ನಮ್ಮೂರ ಕಾಯೋ ದೊರೆಯೇ ನಿನಗೆ ಎನಿಂತ ಮಮಕಾರ, ಕಣ್ಣೀರ ಒರೆಸೋ ಪ್ರಭುವೇ ನಿನಗೆ ಆದ್ಯಾವ್ರೆ ದೊಡ್ಡದಾರ. ಸಾವಿರ ಜನ್ಮ ಬಂದಾಗೂ ಸಾಕುವ ನಾಯಕ ನೀನಾಗು. ನಗುಂಟು ನಾನಾ ವೇಷ, ನಿನ್ನ ಮಾತೆ ಗಂಟ ಘೋಷ, ಸೂರ್ಯ ಚಂದ್ರ ಹುಟ್ಟೋದಿಲ್ಲ ನೀನು ಕೊಡದೆ ಸಂದೇಶ. ರೇ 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 ಬಜರಂಗಿ, ರೇ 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 ಪುಣ್ಯಾತ್ಮನು ನೀ ನಿಜವಾಗಿ.
ಏನಿವತ್ತು ಮಂಗಮ್ಮನಪಾಳ್ಯ ಏಳುಕುಂಟೆ ಗ್ರಾಮದ ಊರಹಬ್ಬದ ಪ್ರಯುಕ್ತ ಮೊನ್ನೆ ಬೆಲ್ದಾರ್ತಿಗಳು, ನಿನ್ನೆ ದೀಪಗಳು, ಇವತ್ತು ಪಲ್ಲಕ್ಕಿ ಉತ್ಸವಗಳನ್ನ ಮಾಡ್ತಾಯಿದ್ದೀವಿ. ಇದು ಪ್ರತಿ ವರ್ಷ ಕ ಕಾರ್ಯಕ್ರಮದಲ್ಲೂ ನಾವು ವಿಭಿನ್ನವಾಗಿಯೇ ಮಾಡ್ಕೊಂಬಂದ್ವಿ. ನೋಡಿ, ಇವತ್ತು ಜಾತ್ರೆ ಥರ ನಡೀತಾ ಇದೆ. ನಾವು ಜಾತ್ರೆ ನೋಡೋಕ್ಕೆ ಸುಮಾರು ಕಡೆ ಹೋಗ್ತಾಯಿದ್ವಿ. ಇದು ನಮ್ಮೂರಲ್ಲೇ ದೊಡ್ಡ ಜಾತ್ರೆ. ಇದು ಸುಮಾರು ವರ್ಷಗಳಿಂದ ನಡ್ಕೊಂಬರ್ತಾ ಇದೆ. ಇದು ದೊಡ್ಡ ಮಟ್ಟದಲ್ಲಿ ಜಾತ್ರೆ ನಡೀತಾ ಇದೆ. ಅದು ನಮಗೆ ಖುಷಿ ಆಗ್ತಾಯಿದೆ. ಅದರಿಂದ ಜನಗಳಿಗೆಲ್ಲರಿಗೂ ಆ ತಾಯಿ ಮದ್ದೂರಮ್ಮ ಮತ್ತು ನಮ್ಮ ಊರ ದೇವತೆ ವೆಂಕಟರಮಣ ಸ್ವಾಮಿ ಎಲ್ಲರಿಗೂ ಕಾಪಾಡಲಿ. ಎಲ್ಲರೂ ಸುಮಾರು ದೇವತೆಗಳದ್ದು ಪಲ್ಲಕ್ಕಿಗಳು ಮಾಡ್ತಾಯಿದ್ದಾರೆ. ಎಲ್ಲ ಊರಿಗೆ ಆಶೀರ್ವಾದ ಬರಲಿ, ಮಳೆ ಇನ್ನೂ ಚೆನ್ನಾಗಾಗಲಿ, ಎಲ್ಲರಿಗೂ ಆರೋಗ್ಯ ಬಗ್ಗೆ ಕೊಡಲಿ, ಎಲ್ಲರೂ ಚೆನ್ನಾಗಿರಲಿ ಅನ್ನೋದನ್ನು ನಾವು ಆಸಕ್ಕೆ ಇಷ್ಟಪಡ್ತೀವಿ.
ಸರ್, ಯಾವ ಥರ ಏನೇನು ವಿಜೃಂಭಣೆಯಿಂದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ವಿಜೃಂಭಣೆಯಿಂದ ನಿನ್ನೆ ಬೆಲ್ದಾರ್ತಿಗಳಿತ್ತು, ಸುಮಾರು ಕಲಾವಿದರುಗಳನ್ನೆಲ್ಲ ಕರೆದು ಎಲ್ಲ ರೀತಿ ಕಾರ್ಯಕ್ರಮಗಳು ಮಾಡಿದ್ದೀವಿ ನಿನ್ನೆ. ಇವತ್ತು ಪಲ್ಲಕ್ಕಿ ಉತ್ಸವ, ಸುಮಾರು ಒಂದು ಹದಿನೆಂಟರಿಂದ ಇಪ್ಪತ್ತು ಪಲ್ಲಕ್ಕಿಗಳು ಇವತ್ತು ಪಲ್ಲಕ್ಕಿ ಉತ್ಸವನ ಮೆರವಣಿಗೆ ಮಾಡ್ತಾರೆ ದೇವತೆಗಳದ್ದು. ಅದರಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತೆ.